ಮತ್ತೆ
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ, ಆಡಳಿತ ಕಚೇರಿ, ಕಂದಾಯ ಭವನ, ಕೆಂಪೇಗೌಡ ರಸ್ತೆ. ಈ ಒಂದು ನಮ್ಮ ಕೇಂದ್ರ ಸಂಘದ ವತಿಯಿಂದ ಮೊನ್ನೆ ಚಿತ್ರದುರ್ಗದಲ್ಲಿ ನಡೆದಂಥ ರಾಜ್ಯ ಕಾರ್ಯ ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಿದ್ದೀವಿ. ಆದರೂ ಸಹ ನಮ್ಮ ಮನವಿಯನ್ನು ಕೊಟ್ಟಿರೋದಕ್ಕೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಪ್ರಯೋಜನ ಇಲ್ಲ. ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲಿಕ್ಕೋಸ್ಕರ ನಾವು ಇವತ್ತು ಇದನ್ನು ನಮ್ಮ ಸಂಘದ ನಿರ್ದೇಶನದಂತೆ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಕರೆ ನೀಡಿದ್ದೀವಿ. ನಮ್ಮ ಬೇಡಿಕೆಗಳು ಏನಪ್ಪ ಅಂತಂದರೆ, ನಾವು ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ನಮಗೆ ಮೂಲಭೂತ ಸೌಲಭ್ಯಗಳು ಬೇಕು. ಮೂಲಭೂತ ಸೌಲಭ್ಯಗಳು ಏನಪ್ಪ ಅಂತಂದರೆ, ನಮಗೆ ಫಸ್ಟ್ ಮೊದಲನೇದಾಗಿ ಕೂತ್ಕೊಂಡು ಕೆಲಸ ಮಾಡಲಿಕ್ಕೆ ಕಚೇರಿ ಬೇಕು. ನಮ್ಗೆ ಕಚೇರಿ ಇಲ್ಲ, ನಾವು ಎಲ್ಲಿ ಕೆಲಸ ಮಾಡಬೇಕು? ನಾವು ಸಾರ್ವಜನಿಕರು ಕೆಲಸ ಮಾಡಲಿಕ್ಕೆ, ನಾವು ಹಳ್ಳಿಗಳ ರೈತರು ಕೆಲಸ ಮಾಡಲಿಕ್ಕೆ ನಮ್ಮನ್ನು ಸರ್ಕಾರ ನಿಯೋಜನೆ ಮಾಡಿದೆ. ಆದರೆ ನಮಗೆ ಕುತ್ಕೊಳ್ಳೋದಕ್ಕೆ ಕಚೇರಿಗಳೇ ಇಲ್ಲ. ನಾವು ಎಲ್ಲಿ ಕೆಲಸ ಮಾಡಬೇಕಾದ್ರೆ ಹಳ್ಳಿ ಮಟ್ಟದಲ್ಲಿ ಚಾವಡಿಗಳಲ್ಲಿ, ಕಟ್ಟೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ದುಸ್ಥಿತಿ ನಮಗಿದೆ. ನಮಗೆ ಮೊದಲನೇದಾಗಿ ಮೂಲಭೂತ ಸೌಲಭ್ಯಗಳು ಬೇಕು, ನಮಗೆ ಕಚೇರಿ ಬೇಕು, ನಮಗೆ ಚೇರು, ಟೇಬಲ್ಲು ಹಾಗೂ ಸುಸಜ್ಜಿತವಾಗಿರ್ತಕ್ಕಂಥ ಕಂಪ್ಯೂಟರ್, ಲ್ಯಾಪ್ಟಾಪ್ಗಳು ಬೇಕು. ಹಾಗೆಯೇ ನಮಗೆ ಆ್ಯಪ್ಗಳ ಸಮಸ್ಯೆ ಇದೆ. ನಾವು ಆ್ಯಪ್ನ ನಾವು ಕೆಲಸ ಮಾಡಲ್ಲ ಅಂತ ಹೇಳಲ್ಲ, ನಾವು ಕೆಲಸ ಮಾಡ್ತೀವಿ. ಆ್ಯಪ್ಗಳಲ್ಲಿ ಕೆಲಸ ಮಾಡೋಕ್ಕೆ ಸಂಬಂಧಪಟ್ಟಂತೆ ಒಂದೇ ರೀತಿಯಾಗಿ ಒಂದೇ ದಿನ ಎಲ್ಲ ಆ್ಯಪ್ಗಳಲ್ಲೂ ಕೆಲಸ ಮಾಡಬೇಕು ಅಂದ್ರೆ ನಮ್ಮಿಂದ ಆಗಲ್ಲ. ನಾವು ಸಹ ಮನುಷ್ಯರು. ಆದ್ದರಿಂದ ಒಂದಾದ್ಮೇಲೆ ಒಂದರಂತೆ ಕೆಲಸ ಮಾಡಲಿಕ್ಕೆ ಹೇಳಿದ್ರೆ ನಾವು ಖಂಡಿತ ಕೆಲಸ ಮಾಡಲಿಕ್ಕೆ ಸಿದ್ಧರಿದ್ದೀವಿ. ಅದರ ಜೊತೆಗೆ ನಮಗೆ ಸುಮಾರು ಸರ್ಕಾರದಿಂದ ಈಗಾಗಲೇ ನಾವು ನೋಡಿದಂಗೆ 21 ಆ್ಯಪ್ಗಳಲ್ಲಿ ನಾವು ಕರ್ತವ್ಯವನ್ನು ನಿರ್ವಹಿಸಬೇಕಾಗಿದೆ. ಈ ಒಂದು 21 ಆ್ಯಪ್ಗಳನ್ನ ನಾವು ಇನ್ಸ್ಟಾಲ್ ಮಾಡ್ಕೋಬೇಕು ಅಂದರೆ ನಮಗೆ ಸ್ವಂತ ಮೊಬೈಲ್ ಇದೆ. ನಮ್ಮ ಸ್ವಂತ ಮೊಬೈಲ್ಗಳಲ್ಲಿ ಸ್ಟೋರೇಜ್ ಕೆಪಾಸಿಟಿ ಕಡಿಮೆ ಇದೆ. ಅಂತ ಮೊಬೈಲ್ಗಳಲ್ಲಿ 20 ಮೊಬೈಲ್ಗಳು 20 ಆ್ಯಪ್ಗಳನ್ನ ಹಾಕೊಂಡು ವರ್ಕ್ ಮಾಡ್ತಕ್ಕಂಥ ತುಂಬ ಕಷ್ಟ ಆಗ್ತಾ ಇದೆ ನಮಗೆ. ಆದ್ದರಿಂದ ಉತ್ತಮ ಗುಣಮಟ್ಟದಿಂದ ಕೊಟ್ಟಿರ್ತಕ್ಕಂತಹ ಲ್ಯಾಪ್ಟಾಪ್ಗಳಾಗಲಿ, ಟ್ಯಾಬ್ಗಳಾಗಲಿ, ಮೊಬೈಲ್ಗಳಾಗಲಿ ಬೇಕು ಅನ್ನುವಂಥದ್ದು. ಹಾಗೆಯೇ ರಜಾ ದಿನಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥದ್ದು. ನಮ್ಮ ಕಂದಾಯ ಇಲಾಖೆಯಲ್ಲಿ ಆರಂಭದಿಂದ ಇದು ಬಹಳ ನಮಗೆ ಸಮಸ್ಯೆ ಉಂಟಾಗ್ತಾ ಇದೆ. ರಜಾ ದಿನಗಳಲ್ಲಿ ಕೆಲಸ ಮಾಡಬೇಕು. ಬೇರೆ ಎಲ್ಲ ಅನ್ಯ ಇಲಾಖೆಯವರು ರಜಾ ದಿನಗಳಲ್ಲಿ ಅವರ ಫ್ಯಾಮಿಲಿಗಳ ಜೊತೆ ಅವರು ಟ್ರಿಪ್ ಹೋಗ್ತಾ ಇರ್ತಾರೆ, ಅಥವಾ ಅವರು ಫ್ಯಾಮಿಲಿಗೆ ಟೈಮ್ ಕೊಟ್ಟು ಅವ್ರ ಜೊತೆ ಖುಷಿಯಿಂದ ಇರ್ತಾರೆ. ಆದರೆ ನಾವು ಕಂದಾಯ ಇಲಾಖೆಯಲ್ಲಿ ದಿನನಿತ್ಯ ಯಾವ ರೀತಿ ಕೆಲಸ ಮಾಡ್ತೀವೋ ಅದೇ ರೀತಿಯಾಗಿ ಶನಿವಾರ, ಭಾನುವಾರ ರಜಾ ದಿನಗಳ ಸಮೇತ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥದ್ದು ನಮಗೆ. ಇದರಿಂದ ನಮಗೆ ಮಾನಸಿಕವಾಗಿ ಬಹಳ ನೊಂದ್ಬಿಟ್ಟಿದ್ದೀವಿ. ನಾವಷ್ಟೇ ಅಲ್ಲದೆ ನಮ್ಮ ಎಲ್ಲ ಇಲಾಖೆಯಲ್ಲಿ ಅತಿ ಹೆಚ್ಚಾಗಿ ಅದರಲ್ಲೂ ನಮ್ಮ ಶಿರಾದಲ್ಲಿ ಹೆಣ್ಮಕ್ಳು ಜಾಸ್ತಿ ಇದ್ದಾರೆ. ಇವರು ಸಹ ಬಂದು ರಜಾ ದಿನಗಳಲ್ಲಿ ಕರ್ತವ್ಯ ನಿರ್ವಹಿಸಬೇಕು ಅಂತಂದರೆ ಅವ್ರಿಗೆ ಕುಟುಂಬಕ್ಕೆ ಸಮಯವನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅವರ ಈಗ ಇನ್ನೊಂದು ಮುಖ್ಯವಾಗಿ ಪತಿ ಪತ್ನಿ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಈಗ ರೂಲ್ 6 ಅನ್ನು ರದ್ದುಪಡಿಸಿ ಸುಮಾರು 3 ವರ್ಷ ಆಯಿತು. ಈಗ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳು ಇಲ್ಲಿದ್ದಾರೆ, ಅವ್ರ ಗಂಡಂದರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವರು ಸಹ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈಗ ಸರ್ಕಾರದ ನಿಯಮ ಏನು ಹೇಳುತ್ತಪ್ಪ ಅಂತಂದ್ರೆ, ಈಗಿನ ಪರಿಸ್ಥಿತಿಯಲ್ಲಿ ಇವ್ರು ಏನು ಅಪಾಯಿಂಟ್ ಆಗಿ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೋ ಇವರು ಜಿಲ್ಲೆ ಸಮೇತ ಕೊನೆವರೆಗೂ ಇದೇ ಜಿಲ್ಲೆಯಲ್ಲಿ ಇರಬೇಕು. ಹಾಗಾದ್ರೆ ಅವ್ರ ಕುಟುಂಬಕ್ಕೆ ಸಮಯ ಕೊಡೋದು ಬೇಡವಾ? ಅವ್ರ ಕುಟುಂಬ ಜೊತೆ ಅವರು ಖುಷಿಯಾಗಿರ್ತಕ್ಕಂಥದ್ದು ಬೇಡವಾ? ನಾವು ಕೌಟುಂಬಿಕವಾಗಿ ಚೆನ್ನಾಗಿದ್ರೆ, ನಮ್ಮ ಆರೋಗ್ಯ ಸ್ಥಿರವಾಗಿದ್ರೆ ನಾವು ಸರ್ಕಾರ ಎಂಥ ಕೆಲಸ ಕೊಟ್ಟರು ಸಮೇತ ನಾವು ಮಾಡಲಿಕ್ಕೆ ಸಿದ್ಧರಿದ್ದೀವಿ. ಇದೊಂದು ನಮಗೆ ಆಗಬೇಕು ಅನ್ನುವಂಥದ್ದು. ಹಾಗೆಯೇ ಅತಿಯಾದ ಕೆಲಸದ ಒತ್ತಡ ಇದೆ ನಮಗೆ. ಅತಿಯಾಗಿ ಕೆಲಸದ ಒತ್ತಡ ಕೊಡಬೇಡ್ರಿ. ಸುಮಾರು ಸಿ ದರ್ಜೆಯ ನೌಕರ ಏನು ಕೆಲಸ ಮಾಡಬೇಕು ಅದರ 10 ಪಟ್ಟು ಕೆಲಸವನ್ನು ಗ್ರಾಮಾಡಳಿತಾಧಿಕಾರಿಗಿರ್ತಕ್ಕಂತಹ ನಾವು ಕೆಲಸ ಮಾಡ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದನ್ನ ನಮ್ಮಿಂದ ತಪ್ಪಿಸಬೇಕು ಅಂತ ನಾವು ಸರ್ಕಾರಕ್ಕೆ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಮುಂದಿಟ್ಟಿದ್ದೀವಿ. ನಾವು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇಲ್ಲ, ನಮ್ಮ ಬೇಡಿಕೆಗಳನ್ನು ನಾವು ಕೇಳ್ತಾ ಇದ್ದೀವಿ ಅಷ್ಟೇ. ಆದ್ದರಿಂದ ಸರ್ಕಾರ ನಮ್ಮ ಬೇಡಿಕೆಗಳನ್ನ ಬೇಗ ಈಡೇರಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೀವಿ.
ನೀವು ಈಗ ಹೆಚ್ಚಿನದಾಗಿ 22 ಆ್ಯಪನ್ನು ನೀವು
ಯಾವುದೇ ಒಬ್ಬ ಗ್ರಾಮ ಆಡಳಿತ ಅಧಿಕಾರಿ ನಾವು ಈ ಹುದ್ದೆಗೆ ಬರೋದು ಅಂದ್ರೆ ಯಾರೇನು ಉತ್ತಮ ಅಂತ ಕುಟುಂಬದಲ್ಲಿ ಉತ್ತಮ ಹಂತದಲ್ಲಿದ್ದರೂ ಈ ಹುದ್ದೆಗೆ ಬರಲ್ಲ. ಎಲ್ಲ ಮಧ್ಯಮ ವರ್ಗದ ಮಕ್ಕಳೇ ನಾವು ಈ ಹುದ್ದೆಗೆ ಬರೋದು. ಅದರಿಂದಾಗಿ ಕೌಟುಂಬಿಕ ಸಮಸ್ಯೆಗಳು ಇರ್ತದೆ. ಈಗ ಒಬ್ರು ಇಲ್ಲಿ ವರ್ಕ್ ಮಾಡ್ತಾರೆ, ಇನ್ನೊಬ್ರು ಇರ್ತಾರೆ. ನಾವು ನಮ್ಮ ಮಕ್ಕಳನ್ನೇ ಅಲ್ಲಿ ಈಗ ವೈವಾಹಿಕ ಜೀವನದಲ್ಲಿ ಮಕ್ಕಳುಗಳು ಇರ್ತಾರೆ. ಆ ಮಕ್ಕಳುಗಳು ನೋಡ್ಕೊಳಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಇಲ್ಲಿನ ಕೆಲಸದ ಒತ್ತಡ ಮೈನ್ ಆಗಿರುತ್ತೆ. ಸಂಜೆ 6 ಗಂಟೆ ಮೇಲೂ ಹೇಳ್ತಾರೆ, ಇಲ್ಲ ಬಿಡಿ ರಜದ ದಿನಗಳ ಯಾವ್ದಾರ ಒಂದು ನಮಗೆ ಅಂತ ನಮ್ಮ ವೈಯಕ್ತಿಕ ಜೀವನಕ್ಕೆ ಟೈಮ್ ಕೊಡೋಣ ಅಂದ್ರೆ ಅದು ಕೂಡ ಆಗ್ತಾ ಇಲ್ಲ. ಇನ್ನೊಂದು ರ್ಯಾಂಕಿಂಗ್ ಅನ್ನೋ ಭೂತ ಅಂತಲೇ ಹೇಳ್ಬೋದು ಅದನ್ನ. ಈಗ ಇಷ್ಟು 21 ಆ್ಯಪ್ಗಳು ಹೇಳ್ತಿದ್ದಾರೆ. 21 ಆ್ಯಪ್ಗಳಲ್ಲೂ ನಮ್ ತಾಲೂಕ್ ಮುಂದೆ, ನಮ್ ರಾಜ್ಯ ಮುಂದೆ, ನಮ್ ಜಿಲ್ಲೆ ಮುಂದೆ ಅನ್ನೋದೇ ನಡೀತಾ ಐತೆ ಹೊರತು, ಈಗ ಕೆಲಸ ಮಾಡೋದ್ರಲ್ಲಿ ವಯಸ್ಸಾದವ್ರು ಇರ್ತಾರೆ, ಈಗಿನ 20 ವರ್ಷಕ್ಕೆ ಅಪಾಯಿಂಟ್ ಆದ ಮಕ್ಳು ಇರ್ತಾರೆ. ವಯಸ್ಸಾದವ್ರಿಗೂ ಇವ್ರಿಗೂ ಒಂದೇ ರೀತಿ ಇರಲ್ಲ. CLT computer ಸಾಕ್ಷರತಾ ಎಕ್ಸಾಮ್ ಅನ್ನೋದು ಮಾಡಿದ್ದಾರೆ. ಪ್ರತಿಯೊಬ್ಬ ಗ್ರಾಮಾಡಳಿತ ಅಧಿಕಾರಿಗಳಿಗೂ ಆ ಪರೀಕ್ಷೆ ಉತ್ತೀರ್ಣರಾಗ್ಬೇಕು ಅನ್ನೋ ರೂಲ್ ಮಾಡಿದ್ದಾರೆ.
ಅದು ಕಲ್ತಿರ್ಬೇಕು,
ಆದ್ರೆ ಕಲ್ತಿರ್ಬೇಕು. ಕಂಪ್ಯೂಟರ್ ಅಂದ್ರೆ ಬೇಸಿಕ್ ಅದಷ್ಟೇನೆ. ಅದನ್ ಬಿಟ್ಟು ಎಲ್ಲಾ ಆ್ಯಪಲ್ಲಿ ಎಲ್ಲರೂ ಉತ್ತೀರ್ಣರಾಗಿರಲ್ಲ, ಎಲ್ಲರೂ ಪೂರ್ತಿ ಅನುಭವಸ್ತ್ರ ಆಗಿರಲ್ಲ, ಎಲ್ರಿಗೂ ಇದಿರುತ್ತೆ.
ಅನುಭವಗಳು ಇರೋದಿಲ್ಲ.
ಜೊತೆಗೆ ಯಾವುದೇ ಒಂದು ಆ್ಯಪ್ನ ಬಿಡುಗಡೆ ಮಾಡ್ಬೇಕಾದ್ರೆ ಕೆಳ ಹಂತದಲ್ಲಿ ಅಲ್ಲಿನ ಸಾಧಕ ಬಾಧಕಗಳನ್ನ ಯೋಚನೆ ಮಾಡಿ ಅಂತ ಅವನ್ನ ಬಿಡುಗಡೆ, ಮೇಲ್ ಹಂತದಲ್ಲಿ ಮಾತ್ರ ಅವನ ಆ್ಯಪ್ಗಳನ್ನ ಬಿಡುಗಡೆ ಮಾಡಿದಾಗ ಇಲ್ಲಿನ ಸಮಸ್ಯೆಗಳು, ಬೇಸಿಕ್ ಸಮಸ್ಯೆಗಳನ್ನ ನಾವು ಹೇಳ್ಕೊಂಡಾಗ ಅಲ್ಲಿಗೆ ಅದು ಮುಟ್ತಾ ಇಲ್ಲ. ಯಾವುದೇ ಒಂದು ಆ್ಯಪ್ ಬಿಡುಗಡೆ, ನಮ್ದು ಒಂದು ಸಂಘ ಐತೆ, ಆ ಸಂಘದ ಅಧ್ಯಕ್ಷರನ್ನ ಕರೆದು ಈ ರೀತಿ ಒಂದು ಆ್ಯಪ್ ಐತೆ, ಇದ್ರಲ್ಲಿ ಈ ರೀತಿ ಇದೆ ಅಂತ ಹೇಳಿದಾಗ ಇಲ್ಲಿನ ಸಮಸ್ಯೆಗಳು ಒಬ್ಬ VAಗಳಿಗೆ ಗೊತ್ತಿರುತ್ತೆ. ಅವ್ರನ್ನು ಕೂಡ ಅವ್ರು ಹೇಳೋದನ್ನ ಮನವರಿಕೆಗೆ ತಗೊಂಡು ಆ್ಯಪ್ಗಳನ್ನ ಬಿಡುಗಡೆ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ.
ಮೊಬೈಲ್ ತಂತ್ರಾಂಶದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಆ್ಯಪ್ಗಳಲ್ಲಿ ನಾವು ಈಗಾಗಲೇ ಕೆಲಸ ಮಾಡ್ತಿದ್ದೀವಿ. ಸೊ ಆ ಕೆಲಸ ಮಾಡೋದ್ರಿಂದ ಅದರಿಂದ ಕೆಲವೊಂದು ತೊಡಕುಗಳು ಉಂಟಾಗ್ತವೆ. ಮತ್ತು ಅದಕ್ಕೆ ಕೆಲಸ ಮಾಡಬೇಕಾದ್ರೆ ಗ್ರಾಮೀಣ ಮಟ್ಟದಲ್ಲಿ ಉತ್ತಮವಾದ ಒಂದು ಇಂಟರ್ನೆಟ್ ಸೌಲಭ್ಯ ಹಾಗೂ ಉತ್ತಮವಾದಂಥ ಒಂದು ಟ್ಯಾಬ್ ವ್ಯವಸ್ಥೆ, ಒಂದು ಮೊಬೈಲಲ್ಲಿ ಸ್ಟೋರೇಜ್ ಎಷ್ಟು ಕೆಪಾಸಿಟಿ ಇರುತ್ತೆ ಅದಕ್ಕಿಂತ ಹೆಚ್ಚಿನದಾದ ಒಂದು ಟ್ಯಾಬ್ ವ್ಯವಸ್ಥೆ ನಮಗೆ ಮಾಡಿರೋ ಅನುಕೂಲ ಆಗುತ್ತೆ. ಮತ್ತು ಸರ್, ಈಗಾಗಲೇ ನಾವು ನೋಡ್ದಂಗೆ ಈ ಮೊಬೈಲ್ ತಂತ್ರಾಂಶದಲ್ಲಿ ಆಗ್ತಕ್ಕಂಥ ನ್ಯೂನತೆಗಳಿಗೆ ಕೆಲವಾರು ಗ್ರಾಮಾಡಳಿತಾಧಿಕಾರಿಗಳು ಈಗಾಗಲೇ ಅಮಾನತು ಮಾಡಿದ್ದಾರೆ. ಆ ಅಮಾನತನ್ನು ಬೇಗ ರದ್ದುಪಡಿಸಿ ಅವರಿಗೆ ಅಮಾನತನ್ನು ಹಿಂಪಡಿಬೇಕೆಂದು ನಾವು ಈಗಾಗಲೇ ಸರ್ಕಾರಕ್ಕೆ ಮನವಿ ಮಾಡ್ತೀವಿ.
ಅಂದರೆ
ನಮ್ಮಲ್ಲಿ ಬೇರೆ ಇಲಾಖೆ ಕೆಲಸಗಳನ್ನು ಸಹಿತ ನಮ್ಮಿಂದಲೇ ಕೆಲಸ ಮಾಡಿಸ್ತಾ ಇದ್ದಾರೆ. ಅದು ಆದಷ್ಟು ಬೇಗ ನಿಲ್ಲಿಸ್ಬೇಕು. ಈಗ ಮನೆಗಳು
ನಿಮ್ಮ ತಾಯಿ ಆಫೀಸ್ ಕಡೆಯಿಂದ ಬಿಟ್ಟು ಬೇರೆ ಇಲಾಖೆಗಳಿಂದಲೂ ಬಂದಂಥ ಕೆಲಸಗಳು ನೀವು ಮಾಡ್ಬೇಕು.
ಹೌದು, ಬೇರೆ ಇಲಾಖೆಯಿಂದ ಈಗ ಮನೆಗಳು ಬೀಳುತ್ತೆ. ಮನೆಗಳಿಗೆ ಅಂತ ಪಂಚಾಯತಿಲಿ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಅವ್ರ ಜವಾಬ್ದಾರಿ ತಗೋಬೇಕು. ಆದ್ರೆ ಇವತ್ತು ರಾತ್ರಿ ಮಳೆ ಬಿತ್ತು ಅಂದ್ರೆ ಬೆಳಗ್ಗೆ 7 ಗಂಟೆಗೆ ಗ್ರಾಮಾಡಳಿತಾಧಿಕಾರಿ ಅಲ್ಲೋಗಿ GPS photo ಹಾಕ್ಬೇಕು.
ಇದು ಮೊದಲಿನ ನಿಟ್ಟಿನಲ್ಲೂ ಇದೆ. ಮೂಲ ನಿಮ್ಮ ಕಂದಾಯ ಇಲಾಖೆ ಸೇರ್ಪಟ್ಟಂಥ ನೀರಾವರಿ ಇಲಾಖೆ ಆಗ್ಬೋದು, ಇನ್ನೊಂದು ಇಲಾಖೆ ಆಗ್ಬೋದು, ಇದೆಲ್ಲ ಮೂಲನೂ ಇದೆ.
ಯಾರಾದ್ರೂ ಮಣ್ಣು ತುಂಬ್ತಿದ್ದಾರೆ ಅಂದ್ರೆ ಅಲ್ಲಿ ಹೋಗ್ಬೇಕು, ಮರಳು ತುಂಬ್ತಿದ್ದಾರೆ ಅಂದ್ರೆ ಅಲ್ಲಿ ಹೋಗ್ಬೇಕು, ಯಾರಾದ್ರೂ ಕೆರೆಯಲ್ಲಿ ಮೋಟ್ರ್ ಇಟ್ಕೊಂಡು ನೀರು ಹೊಡಿತಿದ್ದಾರೆ ಅಂದ್ರೆ ಅಲ್ಲಿ ಹೋಗ್ಬೇಕು.
ಹೌದು,
ಇಂಥ ಸಮಯದಲ್ಲಿ ನಮ್ಮ ಮೇಲೆ ದೌರ್ಜನ್ಯಗಳು, ಒತ್ತಡಗಳು ಬರುತ್ತೆ. ಈ ನಮ್ಗೆ ರಿಸ್ಕ್ ಅಲೋವೆನ್ಸ್ ಕೂಡ ಇಲ್ಲ.
ದೈಹಿಕ ಹಲ್ಲೆಗಳು.
ಈಗ ಅಬಕಾರಿ ಇಲಾಖೆ, ಇದು ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ ಇಂಥವ್ರಿಗೆಲ್ಲ ಇರುವಂತಹ ರಿಸ್ಕ್ ಅಲೋವೆನ್ಸ್ ನಮ್ಗಿಲ್ಲ. ನಾವ್ ಏನ್ ಸಂಬಳ ತಗೋತಿದೀವಿ ಅದ್ರಲ್ಲೇ ಖರ್ಚಿಟ್ಕೊಂಡು ನಮ್ಮ ಕರ್ತವ್ಯನೂ ಸಹಿತ ನಾವು ಮಾಡ್ತಾ ಇದೀವಿ.
ಅದಕ್ಕೆ ಒಳ್ಳೆ ಸೌಲಭ್ಯ ಬೇಕು, ಮೂಲ ಸೌಲಭ್ಯ ಬೇಕು, ವೆಹಿಕಲ್ ಸೌಲಭ್ಯ ಆಗ್ಬೋದು.
ನಮ್ಗೆ ಸೆಕ್ಯೂರಿಟಿ ಬೇಕು.
ಸೆಕ್ಯೂರಿಟಿ ಆಗಲಿ, ಭದ್ರತೆ.
ಕೆಲಸಕ್ಕೆ ಒಂದು ಸೆಕ್ಯೂರಿಟಿ ಅನ್ನೋದು ಬೇಕು. ಈಗ ಯಾರೋ ಒಬ್ರು ಅರ್ಜಿದಾರರು ತಪ್ಪು ಮಾಹಿತಿ ಕೊಟ್ಟು ನಮ್ಮಿಂದ ತಪ್ಪು ದೃಢೀಕರಣ ತಗೊಂಡ್ರೆ ನಮ್ಮ ಮೇಲೆ FIR ಹಾಕ್ತಾರೆ. ಅದ್ರಲ್ಲಿ ಏನ್ ಅರ್ಥ ಇದೆ ಸರ್? ಈಗ ತಗೊಂಡಿರೋ ಅರ್ಜಿದಾರ ತಪ್ಪು ಮಾಡಿದ್ರೆ ನಮ್ಮ ಮೇಲೆ FIR ಹಾಕ್ತಾರೆ.
ಇದು
ಈಗ ಒಂದು ವಂಶವೃಕ್ಷ, ಒಂದು ಜಾತಿ ಪ್ರಮಾಣ ಪತ್ರ ತಪ್ಪು ತಗೊಂಡಿರೋರ್ ಮೇಲೆ ಮೊದಲು ಅವ್ರ ಮೇಲೆ ಕ್ರಮ ತಗೋಬೇಕು.
ಅದಕ್ಕೆ ಆದಂಥ ನಿಮ್ಗೆ ನಿಯಮಗಳು ಇರ್ತಾವಲ್ಲ, ಆ ನಿಯಮ ಪಾಲಿಸಬೇಕಾದ್ರೆ ಅವರು ತಪ್ಪು ಕೊಟ್ಟಿದ್ದಾರೆ ಅನ್ನೋದು ನಿಮ್ಗೆ ಅರಿವಾಗಲ್ವಾ?
ನಮ್ಗೆ ಸರ್ ಇಂತಿಂತ ಕೆಲಸ ಮಾಡಬೇಕು ಅನ್ನೋದಕ್ಕೆ ನಮ್ಗೆ ಮೊದಲನೇದಾಗಿ ನಮ್ಗೆ ಜಾಬ್ ಚಾರ್ಟ್ ಇಲ್ಲ ಸರ್. ಒಬ್ಬ ಗ್ರಾಮಾಡಳಿತಾಧಿಕಾರಿ ಎಷ್ಟು ಕೆಲಸ ಮಾಡ್ಬೇಕು ಅನ್ನೋದಕ್ಕೆ ಒಂದು ಜಾಬ್ ಚಾರ್ಟ್ ಇಲ್ಲ. 100 ಕೈ 100 ತಲೆ ಇಟ್ಕೊಂಡ್ರು ನಮ್ ಕೆಲಸಗಳು ಮಾಡಕ್ ಆಗ್ತಾ ಇಲ್ಲ.
ಯಾಮಾರಿಸ್ತಾರೆ.
ಇಷ್ಟು ಒತ್ತಡದಲ್ಲಿದ್ದೀವಿ ನಾವು, ನಾವಾಗೇ ಇಲ್ಲ. ನಾವು ಮನುಷ್ಯರು ಅನ್ನೋದೇ ನಾವು ಮರ್ತ್ಕೊಂಡ್ಬಿಟ್ಟಿದೀವಿ ಸರ್. ನಾವೇನ್ ಕೆಲಸ ಮಾಡ್ತಿದೀವಿ ಅನ್ನೋದೇ ನಮಗೆ ಅರ್ಥ ಆಗ್ತಾ ಇಲ್ಲ. ರಾತ್ರಿ ಎಲ್ಲ ನಮಗೆ ನಿದ್ದೆ ಬರಲ್ಲ ಸರ್. ಬೆಳಗ್ಗೆ ಎಷ್ಟು ಮೊಬೈಲ್ ಚಾರ್ಜ್ ಹಾಕೋಬೇಕು ಅನ್ನೋದೇ ನಮಗೆ ಟೆನ್ಷನ್ ಆಗ್ಬಿಟ್ಟಿದೆ.
ಸರ್ಕಾರಿ ಸೇವೆ ಆದ್ರೂ ಇದು ಭಾಳ ನಿಮಗೆ ಆಘಾತವಾದ ವಿಚಾರ.
ತುಂಬಾ ಒತ್ತಡದಲ್ಲಿ ಆಗ್ಲೇ ಆಗ್ತಾ ಇಲ್ಲ ಸರ್. ನಾವು ಅಸಹಾಯಕರಾಗಿ ಕೊನೆಗೆ ನಮ್ ತಡ್ಕೊಳ್ಳಾರ್ದೆ ನಾವು ಈ ಮುಷ್ಕರ.
ಆಗ್ಬೋದು.